ಬಸವಣ್ಣನ ಭಾವಚಿತ್ರ ಅನಾವರಣ. ರಾಜ್ಯ ಸರ್ಕಾರದ ಸೂಚನೆ ಮೇರೆಗೆ ಜಗಜ್ಯೋತಿ ಬಸವಣ್ಣ ಅವರ ಭಾವಚಿತ್ರವನ್ನು ಪಾಲಿಕೆ ಕೇಂದ್ರ ಕಚೇರಿಯಲ್ಲಿ ಅನಾವರಣ ಮಾಡಿದ್ದು, ಎಲ್ಲಾ ವಾರ್ಡ್ ಕಚೇರಿಯಲ್ಲಿ ಅನಾವರಣ ಮಾಡಲು ಸೂಚಿಸಲಾಗಿದೆ ಎಂದು ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಹೇಳಿದ್ದಾರೆ.
ಈಗ ತಮಗೆ ಗೊತ್ತಿದ್ದ ಹಾಗೆ ಹದಿಮೂರನೇ ತಾರೀಕಿಗೆ ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ವಿಧಾನಸಭಾದಲ್ಲಿ ಆ, ನಮ್ಮ ವಿಶ್ವಗುರು ಬಸವಣ್ಣ ಅವರ ಭಾವಚಿತ್ರವನ್ನು ಅನಾವರಣ ಮಾಡಿ ಸರ್ಕಾರದ ನಿರ್ದೇಶನದಂತೆ ಇಂದು ಹನ್ನೆರಡನೇ ತಾರೀಕಿಗೆ ಎಲ್ಲ ಜಿಲ್ಲಾ ಕಚೇರಿಗಳಲ್ಲಿ, ತಾಲೂಕುಗಳಲ್ಲಿ ಆ, ಈ ಆ, ಸಮಾರಂಭವನ್ನು ಆಚರಿಸಲಾಗ್ತಾ ಇದೆ. ನಾವು ಕೂಡ ಈ ಆ, ನಮ್ಮ ಕಚೇರಿಯಲ್ಲಿ ಇಂದು ಅನಾವರಣ ಮಾಡಿದ್ದೇವೆ ಮತ್ತು ನಮ್ಮ ಎಲ್ಲ ಅಧಿಕಾರಿಗಳ ಕಕ್ಷಗಳಲ್ಲಿ ಕೂಡ, ಕೊಠಡಿಗಳಲ್ಲಿ ಕೂಡ ಈ ಭಾವಚಿತ್ರವನ್ನು ಮಾಡಲಿಕ್ಕೆ, ಇಡ್ಲಿಕ್ಕೆ ವ್ಯವಸ್ಥೆ ಆಗ್ತಾ ಇದೆ. ತಮಗೆ ಗೊತ್ತಿದ್ದ ಹಾಗೆ ಶ್ರೀ ಬಸವಣ್ಣ ಅವರು, ಜಗಜ್ಯೋತಿ ಬಸವಣ್ಣ ಅವರು ಇಡೀ ವಿಶ್ವಕ್ಕೆ ಸಮಾನತೆದು ಏನು ಆ, ಸಿದ್ಧಾಂತ ಕೊಟ್ಟಿದ್ದಾರೆ. ಎಲ್ಲ ನಮ್ಮ ಧರ್ಮಗಳಲ್ಲಿ ಇರ್ತಕ್ಕಂಥ ವಿಸಂಗತಿಗಳನ್ನು, ದೋಷಗಳನ್ನು ನಿವಾರಿಸಲು ಎಲ್ಲರಿಗೂ ಒಂದೇ ಭಾವದಿಂದ ನೋಡುವುದು, ಒಂದೇ ಆ, ಮನುಷ್ಯ, ಮಾನವ, ಒಂದೇ ಜಾತಿ, ಒಂದು ಧರ್ಮಕ್ಕೆ ಹುಟ್ಟಿದ್ದು ಅಂತ ವಿಚಾರದಲ್ಲಿ, ಅಂದರೆ ಎಲ್ಲ ಮಾನವ ಜಾತಿಗೆ ಸೇರ್ತಕ್ಕಂಥ ಧರ್ಮ, ಆ ಸಿದ್ಧಾಂತದಲ್ಲಿ ಎಲ್ಲರಿಗೂ ಸಮರೂಪದಲ್ಲಿ ನೋಡಿ ನಮ್ಮ ಸಮಾಜಕ್ಕೆ ದೊಡ್ಡ ಸುಧಾರಣೆ ಮಾಡಿ ಕೊಡುಗೆ ಕೊಟ್ಟರು. ಅದಕ್ಕಾಗಿ ನಮ್ಮ ಇಳಿತಕ್ಕಂಥ ಸಮಾಜದಲ್ಲಿ ಹೊಸ ಚೇತನೆ ಬಂದು ನಾವು ಕರ್ನಾಟಕ ಒಂದೇ ಅಲ್ಲ, ಇಡೀ ಭಾರತ ಒಂದು ಆ, ನಮ್ಮ ಜಾತಿ ದೋಷ ಏನು ಬಂತು ನಮ್ಮ ಸಮಾಜದಲ್ಲಿ, ಅದಕ್ಕೆ ಎದುರಿಸಿ ಈಗ ಗಟ್ಟಿಯಾಗಿ ನಿಂತಿದೆ. ಇನ್ನೂ ಸುಮಾರು ಕೆಲಸ ಮಾಡಲಿಕ್ಕೆ ಉಳಿದಿದೆ. ಹೀಗಾಗಿ ವಿಶ್ವಗುರು ಅವರ ನೀಡಿರುವ ದಾರಿಯನ್ನು ನಾವು ದಿನನಿತ್ಯ ಅದನ್ನೇ ಹಿಡಿದು ಹೋಗಬೇಕು ಅಂತಕ್ಕಾಗಿ ಮತ್ತು ನಾವು ದಿಗ್ಭ್ರಮ ಆಗಬಾರ್ದು ಅಂತ ದೃಷ್ಟಿಯಿಂದ ಈ ಭಾವಚಿತ್ರವನ್ನು ನಮ್ಮ ಎಲ್ಲ ಕೊಠಡಿಗಳಲ್ಲಿ ನಮಗೆ ಆಡಳಿತಾತ್ಮಕವಾಗಿ ಕೂಡ ಸೇ ಅದನ್ನೇ ದೃಷ್ಟಿ ಇಟ್ಕೊಳ್ಳಿಕ್ಕೆ ಆ, ಉತ್ಸಾಹ ಮತ್ತು ಬೆಂಬಲ ನೀಡ್ತಾರೆ.
ಸರ್, ಬಸ್ ಲೈನನ್ನು.